ಆಕ್ಸಿಡೆಂಟ್ ಆಗಿ ಸಂಜೆ. ಹಾಂ.
ನಮಸ್ಕಾರ. ಇಂದು ಸಂಜಯನಗರ ಮೇನ್ ರೋಡು ವೈಭವ್ ಥಿಯೇಟ್ರ್ ಮುಂದೆ ಒಂದು ಭೀಕರ ಅಪಘಾತ ಆಗಿದೆ. ಅಪಘಾತದಲ್ಲಿ ಒಬ್ಬರು ಅಲ್ಲೇ ಸ್ಪಾಟಲ್ಲಿ ಸತ್ತಿದ್ದಾರೆ. ಕಾರಣ ಇಷ್ಟೇ, ಬಸ್ಸಿನ ವೀಲ್ ಕೆಳಗೆ ತಲೆ ಹೋಗಿದೆ. ಹೆಲ್ಮೆಟ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ, ಆದರೆ ಸಾವು ಸ್ಪಾಟಲ್ಲಾಗಿದೆ. ಏನು ಅಂದರೆ, ಸಂಜಯನಗರದಲ್ಲಿ ಸಂಚಾರ ಸುರಕ್ಷಿತವಲ್ಲ. ಕಾರಣ ಸಂಜಯನಗರ ಸ್ಟೇಷನ್ ಅಂತ ಆಗಿದೆ ಅಷ್ಟೇ. ಸಂಜಯನಗರ ಸ್ಟೇಷನ್ ಲಿಮಿಟಲ್ಲಿ ಸಂಚಾರಿ ಠಾಣೆ ಅಂತ ಆಗಿ ಈಗ 3 ತಿಂಗಳಾಯಿತು. 3 ತಿಂಗಳಲ್ಲಿ ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಯಾವುದೇ ಟ್ರಾಫಿಕ್ ಸಿಬ್ಬಂದಿ ಇರುವುದಿಲ್ಲ. ಹೋಗಿ ಕೇಳಿದಾಗ ಇದ್ದಾರೆ, ಅಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ ಅಂತ ಹೇಳ್ತಾರೆ, ಆದರೆ ಯಾರೂ ಇರೋದಿಲ್ಲ. ಆಮೇಲೆ ಎರಡೂ ಕಡೆ ಪಾರ್ಕಿಂಗು, ಈ ಪಾರ್ಕಿಂಗ್ ಅವ್ಯವಸ್ಥೆಯಿಂದ ಈ ರಸ್ತೆ ಚಿಕ್ಕದಾಗುತ್ತೆ. ಆ ರಸ್ತೆ ಚಿಕ್ಕದಾದಾಗ ಬಸ್ನವರು ಆ ಕಡೆ ಈ ಕಡೆ ಲೆಫ್ಟು ರೈಟು ಎಳೆದಾಗ ಈ ರೀತಿ ಒಂದು ದುರಂತ ಸಂಭವಿಸಿದೆ. ಅದಲ್ಲದೆ ರಸ್ತೆಗೆ ಚಾಚಿದಂಥ ಮರ, ಆ ಮರದ ಒಂದು ಮೇಲೆ ಬಸ್ಸಿಗೆ ಹೊಡಿತದೆ ಅಂತೇಳಿ ಬಸ್ನವ್ರು ರೈಟ್ಗೆ ಎಳೆದಿರ್ತಾರೆ. ಎಳೆದಾಗ ಇವರು ಬಸ್ಸಿನ ವೀಲಿನ ಕೆಳಗೆ ಸಿಕ್ಕಾಕೊಂಡು ಮರಣ ಹೊಂದಿದ್ದಾರೆ. ಯಾರಿಗೆ ಹೇಳಬೇಕು ಗೊತ್ತಾಗಲ್ಲ. ಈ ಸರ್ಕಾರದ ದುರ್ವ್ಯವಸ್ಥೆ ಎಷ್ಟಿದೆ ಅಂದರೆ, ಸಂಜಯನಗರ ಠಾಣೆ ಆಗಿದೆ, ಹೋಗಿ ಕೇಳಿದ್ರೆ ಮೆನ್ನಿಲ್ಲ ಅಂತಾರೆ. ಮೆನ್ನಿಲ್ಲ ಅಂತಂದರೆ ಯಾರು ಹೊಣೆ? ಮತ್ತು ಸಂಜಯನಗರ ಅಂತ ಸ್ಟೇಷನ್ ಯಾಕೆ ಮಾಡಿದ್ರು ಇವರು? ಸಂಚಾರಿ ಠಾಣೆ ಯಾಕೆ ಮಾಡಿದ್ರು? ಸಂಜಯನಗರ ಸಂಚಾರಿ ಠಾಣೆ ಮಾಡಿ ಸಂಜಯನಗರದಲ್ಲೇ ಸಂಚಾರಕ್ಕೆ ಒಂದು ಸುಗಮವಾದ ದಾರಿ ಇಲ್ಲ, ಪಾರ್ಕಿಂಗ್ ಅವ್ಯವಸ್ಥೆ ಇದೆ. ಇದ್ರ ಬಗ್ಗೆ ಯಾರಾದರೂ ಗಮನ ಹರಿಸ್ಬೇಕಲ್ಲ.
ಫುಟ್ಪಾತ್ ಎನ್ಕ್ರೋಚ್ ಆಗಿದೆ ತುಂಬ.
ಫುಟ್ಪಾತ್ ಅಂತೂ ಇಲ್ಲವೇ ಇಲ್ಲ ಸಂಜಯನಗರದಲ್ಲಿ. ಫುಟ್ಪಾತ್ ಪೂರ್ತಿ ಎನ್ಕ್ರೋಚ್ ಆಗಿಬಿಟ್ಟಿದೆ. ಇದಕ್ಕೆ ಹೊಣೆ ಯಾರು? ಇದನ್ನು ಸರಿ ಮಾಡೋರು ಯಾರು? ಯಾವಾಗ? ಇನ್ನೂ ಎಷ್ಟು ಸಾವನ್ನ ಈ ಒಂದು ಇಲಾಖೆ ನೋಡಬೇಕು ಅಂತ ಇದೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ sir.
SS Patil, Sanjayanagar.
Okay, thank you.